Friends, ನೀವು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಾದ್ರೂ bangalore ನಾರ್ತ್ ಯಲಹಂಕ ಟು ದೇವನಹಳ್ಳಿ ಕಡೆ ಸೈಟ್ ಪರ್ಚೇಸ್ ಮಾಡ್ಬೇಕು ಅಂತ ಏನಾದ್ರೂ ನೋಡ್ತಾ ಇದ್ದೀರಾ? ಇನ್ನ ಈ ಲೇಔಟ್ ಅಲ್ಲಿ ಗ್ರ್ಯಾಂಡ್ ಆರ್ಚ್ ಬಂದು 60 ಫೀಟ್ ಬರುತ್ತೆ, ಮೈನ್ ರೋಡ್ ಎಲ್ಲ 50 ಫೀಟ್ ಬರುತ್ತೆ, ಸಬ್ ರೋಡ್ ಎಲ್ಲ 30 ಫೀಟ್ ಬರುತ್ತೆ. ಇದು ನಿಮ್ಗೆ ಬೈಯಪ್ಪ ಅಪ್ರೂವ್ಡ್ ಆಗಿದೆ ಅಂಡ್ ರೇರಾ ರಿಜಿಸ್ಟರ್ಡ್ ಕೂಡ ಆಗಿದೆ. ಇಂಡಿವಿಜುವಲ್ ಆಗಿ ಏಕಾತ ಬರುತ್ತೆ. ನೀವೇನಾದ್ರೂ ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿರ್ತೀರಾ ಅಂದ್ರೆ ಸೊ ಲೇಔಟ್ ಅಕ್ಕಪಕ್ಕ ಮನೆಗಳಿರೋದ್ರಿಂದ ಆರಾಮಾಗಿ ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿರ್ಬೋದು. ಇನ್ನ ಅದು ನಿಮ್ಗೆ STRR road ಬರುತ್ತೆ, ಅದಕ್ಕೆ ಅಟ್ಯಾಚ್ಡ್ ಆದಂಗೆ ಈ ಲೇಔಟ್ ಇರೋದು. ಟೋಟಲ್ ಆಗಿ 5 ಏಕರ್ಸ್ ಅಲ್ಲಿ ಪ್ರಾಜೆಕ್ಟ್ ನ ಲಾಂಚ್ ಮಾಡಿದ್ದಾರೆ. 78 site's ಬರುತ್ತೆ. ಇನ್ನು ಇಲ್ಲಿ ಡೈಮೆನ್ಷನ್ ಅನ್ನೋದನ್ನ ನೋಡೋದಿತ್ತು ಅಂದ್ರೆ 30 40, 30 50 ಮತ್ತೆ ಆಲ್ ಡೈಮೆನ್ಷನ್ಸ್ ಕೂಡ ಅವೈಲಬಲ್ ಇದೆ. ಇಂಡಿವಿಜುವಲ್ ಆಗಿ ನಿಮ್ಗೆ ವಾಟರ್ ಕನೆಕ್ಷನ್ ಮತ್ತೆ ಸ್ಯಾನಿಟರಿ ಕನೆಕ್ಷನ್ ಕೊಟ್ಟಿದ್ದಾರೆ. ನೋಡ್ಬೋದು, ಆಲ್ರೆಡಿ ನೀರು ಕೂಡ ಬರ್ತಿದೆ. ಇನ್ನು ಇಲ್ಲಿ 75% ವರೆಗೂ ಲೋನ್ ಆಗುತ್ತೆ. ಎಲ್ಲ ನ್ಯಾಷನಲೈಸ್ ಬ್ಯಾಂಕ್ ಅಲ್ಲೂ ಕೂಡ ಲೋನ್ ಸಿಗುತ್ತೆ. ಇನ್ನು ಈ ಲೇಔಟ್ ಅಲ್ಲಿ 2 ಪಾರ್ಕ್ ಬರುತ್ತೆ, ಕಿಡ್ಸ್ ಪ್ಲೇ ಗ್ರೌಂಡ್ ಕೂಡ ಇದೆ. ಇದು ಪಾರ್ಕ್ ನಂಬರ್ 2. ಇನ್ನು ಇದು ಓವರ್ ಹೆಡ್ ಟ್ಯಾಂಕ್, ಇದು ದೇವಸ್ಥಾನ. ಇನ್ನು ಈ ಲೇಔಟ್ ಎಲ್ಲಿದೆ, ಏನೇನ್ ಡೆವಲಪ್ಮೆಂಟ್ ಬರುತ್ತೆ, ಪ್ರೈಸಸ್ ಎಲ್ಲ ಏನಿದೆ ಅಂತ ತಿಳಿಸ್ಕೊಡೋದಕ್ಕೆ ಶಬಾನಾ ಅವರು ನಮ್ ಜೊತೆ ಇದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಮರಿದಲೆ ವಿಡಿಯೋಗೊಂದು ಲೈಕ್ ಮಾಡಿ, Subscribe ಮಾಡಿ.
PK Creations ಯೂಟ್ಯೂಬ್ನವ್ರಿಗೆ Subscribe ಮಾಡಿ, ಮಾಡ್ತಾನೇ ಇರಿ ಎಂದು ಅದು ಬಾಳಲಿ, ಬೆಳಗಲಿ, ಉದ್ಧಾರ ಆಗಲಿ.
Hi ma'am, welcome to PK Creation YouTube channel ma'am.
Hello, thank you.
ಹೇಗಿದ್ದೀರಾ ಮ್ಯಾಮ್?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮ್ಯಾಮ್. ಮೇಡಮ್, ಮೊದಲನೇದಾಗಿ ನಮ್ ವೀಕ್ಷಕರಿಗೆ ನಿಮ್ ಕಂಪ್ನಿ ಬಗ್ಗೆ ತಿಳಿಸ್ಕೊಡಿ ಮ್ಯಾಮ್.
ನಾವು ಸಪ್ತಾ ವೆಂಚರ್ ಅಂತ.
ಓಕೆ
ನಮ್ಮ ಆಫೀಸ್ ಬಂದು ಸಾಕಾರ ನಗರಲ್ಲಿ ಹೆಡ್ ಆಫೀಸ್ ಬಂದು ಇರೋದು.
ಓಕೆ
ಆಮೇಲೆ ಬ್ರಾಂಚ್ ಆಫೀಸ್ ಬಂದು ಅಲ್ಲೇ ಸ್ವಾತಿ ಗಾರ್ಡನ್ ಬ್ಯಾಕ್ ಸೈಡ್ ಇರೋದು.
ಓಕೆ
ನಾವು ಟೋಟಲ್ 10 ಇಯರ್ಸಿಂದ ನಾವು ಡೆವಲಪರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ.
okay madam. Madam, ಇನ್ನ ನಾವೀಗ ಪ್ರೆಸೆಂಟ್ ಯಾವ ಲೊಕೇಶನ್ ಅಲ್ಲಿ ಇದ್ದೀವಿ ಮ್ಯಾಮ್?
ನಾವು ಪ್ರೆಸೆಂಟ್ ಎಕ್ಸಾಕ್ಟು ದೇವನಹಳ್ಳಿ ಟೌನಿಂದ 2.5 ಕಿಲೋಮೀಟರ್ಸು, STRRಗೆ ರೋಡ್ಗೆ ಅಟ್ಯಾಚ್ ಜಸ್ಟ್ 500 ಮೀಟರ್ಸಲ್ಲಿ ಎಕ್ಸಾಕ್ಟ್ ಆ ಲೊಕೇಶನಲ್ಲಿ ನಾವಿದ್ದೀವಿ
ಓಕೆ ಓಕೆ, ಅಂದ್ರೆ ದೇವನಹಳ್ಳಿಯಿಂದ ಜಸ್ಟ್ 2.5 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಈ ಲೇಔಟ್ ಇರೋದು.
ಅಷ್ಟೇ. STRR ರೋಡಿಂದ 500 metres.
500 metres. Okay ma'am. ಇನ್ನ ಈ ಲೇಔಟ್ ಬೇಸಿಕ್ ಅಮ್ಯುನಿಟೀಸ್ ಅನ್ನೋದನ್ನ ನೋಡೋದಿತ್ತು ಅಂದ್ರೆ ಯಾವ ತರ ಕೊಟ್ಟಿದ್ದೀರಾ ಮ್ಯಾಮ್?
ಬೇಸಿಕ್ ಕಮ್ಯುನಿಟೀಸ್ ಅಂದರೆ ಲೈಕ್ ರೆಸಿಡೆನ್ಸಿಯಲ್ಗೆ ಏನು ಬೇಕೋ, ಲೈಕ್ ಏನು 100% ಬೇಕಾಗಿರೋದು ಅದೆಲ್ಲ ನಾವು ಆಲ್ರೆಡಿ ಲೇಔಟಲ್ಲೆಲ್ಲ ಡೆವಲಪ್ಮೆಂಟ್ ಮಾಡಿದ್ದೀವಿ. ಲೈಕ್ UG ಆಗಿ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಆಗಲಿ, ವಾಟರ್ ಆಗಲಿ, ಪ್ರತಿಯೊಂದು ಚಿಲ್ಡ್ರನ್ಸ್ ಪಾರ್ಕ್ ಆಗಲಿ, ಪ್ರತಿಯೊಂದು ನಾವು ಏನು ರೆಸಿಡೆನ್ಸಿಯಲ್ಗೆ ಬೇಕಾಗುತ್ತೋ 100% ಎಲ್ಲ ಡೆವಲಪ್ಮೆಂಟ್ ಮಾಡಿಕೊಟ್ಟಿದ್ದೀವಿ.
ಓಕೆ ಓಕೆ, ಅಂದ್ರೆ ಒಬ್ರು ಮನೆ ಕಟ್ಸ್ಕೊಂಡಿರೋದಕ್ಕೆ ಬೇಸಿಕ್ ಅಮ್ಯುನಿಟೀಸ್ ಏನೇನ್ ಬೇಕು ಎಲ್ಲ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದೀರಾ?
ಎಲ್ಲ ಇದೆ, ಎಲ್ಲ ಕಂಪ್ಲೀಟ್ ಅದು. ನೀವು ಲೇಔಟ್ ನೋಡಿದ್ರೇ ಗೊತ್ತಾಗುತ್ತೆ like how Do ಅಂತ.
ಹೌದೌದು. Okay ma'am. Madam, ಇನ್ನ ಟೋಟಲ್ ಆಗಿ ಎಷ್ಟು ಎಕರೆಯಲ್ಲಿ ಪ್ರಾಜೆಕ್ಟ್ ಲಾಂಚ್ ಮಾಡಿದ್ದೀರಾ ಮ್ಯಾಮ್?
ಈ ಪ್ರಾಜೆಕ್ಟ್ ಬಂದು ಟೋಟಲ್ 5 ಏಕರ್ಸು.
ಓಕೆ.
ಈ ಲೇಔಟಲ್ಲಿ ನಿಮಗೆ 78 site, total 78 site's ಬರುತ್ತೆ.
ಓಕೆ, ಡೈಮೆನ್ಷನ್ ಯಾವ ತರ ಕೊಟ್ಟಿದ್ದೀರಾ ಮ್ಯಾಮ್?
30-40ಯಿಂದ ಸ್ಟಾರ್ಟ್ ಆಗುತ್ತೆ.
30-40ಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಏನು ಅಪ್ರೂವ್ಡ್ ಆಗಿದೆ ಮ್ಯಾಮ್? ಅಪ್ರೂವ್ಡಾ ಯಾವ ತರ ಮ್ಯಾಮ್ ಇದು?
ಇದು 100% approved madam, BIAAPA approval, RERA certified.
Okay, BIAAPA approved, RERA registered.
RERA certified A khata.
Okay okay, individual ಆಗೇ ಬರುತ್ತಲ್ಲ ಮ್ಯಾಮ್ ಏಕತ?
ಹೌದು, ಇಂಡಿವಿಜುವಲ್ ಖಾತಾ.
ಓಕೆ ಮೇಡಮ್, ಇನ್ನು ಈ ಲೇಔಟ್ಗೆ ಏನೇನು ಬೇಸಿಕ್ ಅಮ್ಯುನಿಟೀಸ್ನ ಕೊಟ್ಟಿದ್ದೀರಾ ಮ್ಯಾಮ್?
ಲೈಕ್ ನೀರಿಗಂತೂ ಏನೂ ತೊಂದರೆ ಇಲ್ಲ.
Okay
so already water connection ಕೊಟ್ಟಿದ್ದೀವಿ, ಬೋರ್ ಇದೆ.
ಓಕೆ
ಆಮೇಲೆ ಅಲ್ಲಿ ಓವರ್ ಹೆಡ್ ಟ್ಯಾಂಕೂ ಇದೆ.
okay
So UG underground drainage system ಎಲ್ಲ ಮಾಡಿಕೊಟ್ಟಿದ್ದೀವಿ.
ಓಕೆ
ಸೊ ಎಲೆಕ್ಟ್ರಿಕಲ್ಗೆ ಸಂಬಂಧಪಟ್ಟಿರೋದು ಯಾವುದೇ ತೊಂದರೆ ಇಲ್ಲ, ಎಲ್ಲ ರೆಡಿ ಇದೆ.
ಹ್ಞೂ
ನಿಮ್ಗೆ ಆಲ್ರೆಡಿ ನೋಡ್ಬೋದು ಅಲ್ಲೆಲ್ಲ.
ಓಕೆ
ಓಕೆ, ಆಮೇಲೆ 2 ಪಾರ್ಕ್ ಬರುತ್ತೆ.
ಹ್ಞೂ ಹ್ಞೂ
ಒಂದು ಚಿಲ್ಡ್ರನ್ಸ್ ಪಾರ್ಕ್ ಅಲ್ಲಿ ಇದೆ, ಇನ್ನೊಂದು ಪಾರ್ಕ್ ಇಲ್ಲಿದೆ. ಓಕೆ, ಸೊ 2 ಪಾರ್ಕ್ ಬರುತ್ತೆ.
ಓಕೆ ಓಕೆ, ಅಂದ್ರೆ ಅಮ್ಯುನಿಟೀಸ್ ಅನ್ನೋದನ್ನ ನೋಡೋದಿತ್ತು ಅಂದ್ರೆ ಎರಡು ಪಾರ್ಕು ಮತ್ತೆ ವಾಟರ್ಗೆ over head tank, main road ಎಲ್ಲ 50 ಫೀಟು, ಸಬ್ ರೋಡ್ ಎಲ್ಲ 30 feet.
ಹಾಂ, ಮೇನ್ ರೋಡ್, ಈ ರೋಡ್ ಬಂದು ನಿಮ್ಮ ಮೇನ್ ರೋಡಿಗೆ ಬಂದು ನಿಮ್ಗೆ 50 ಫೀಟ್ ರೋಡ್ ಬರುತ್ತೆ.
Okay,
so ಈ ಕಡೆ ಬಂದು ಎಲ್ಲ ನಿಮ್ಮ ಲೇಔಟ್ ಕಡೆ ಸೈಡ್ ಎಲ್ಲ 30 ಫೀಟ್ ರೋಡ್ ಬರುತ್ತೆ.
30 feet. Okay okay ma'am. Madam, ಇನ್ನು ಈ ಲೇಔಟ್ಗೆ ಏನೇನು ಸರೌಂಡಿಂಗ್ ಡೆವಲಪ್ಮೆಂಟ್ ಬರುತ್ತೆ ಮ್ಯಾಮ್?
ನಿಮಗೆ ಡೆವಲಪ್ಮೆಂಟ್ ವೈಸ್ ಅಂದರೆ ಸ್ಕೂಲ್ಸು ಆ್ಯಂಡ್ ಶಾಪಿಂಗ್ ಮಾಲ್ಸು ಎಲ್ಲ ಇನ್ಸ್ಟಿಟ್ಯೂಟ್ಸ್ ಎಲ್ಲ ನಿಯರ್ ಬೈ ಇದೆ.
ಓಕೆ
ಗೀತಮ್ ಯೂನಿವರ್ಸಿಟಿ, ಡಿಮಾರ್ಟು, ಆಮೇಲೆ ಟೊಯೋಟಾ ಮೋಟರ್ಸು, ಆಮೇಲೆ Aakash hospital, Stone Hill international schools, ಈ ಥರ ಎಲ್ಲ ಫೇಮಸ್ ಆಗಿರೋ ಇನ್ಸ್ಟಿಟ್ಯೂಟ್ಸ್ ಎಲ್ಲ ನಿಯರ್ ಬೈ 2 ಕಿಲೋಮೀಟರ್ಸ್ ಸರೌಂಡಿಂಗ್ಸಲ್ಲೇ ಎಲ್ಲ ಇದೆ.
ಹ್ಞೂ ಓಕೆ ಓಕೆ ಮ್ಯಾಮ್. ಮೇಡಮ್, ಇನ್ನು ಈ ಲೇಔಟಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನೆಕ್ಸ್ಟ್ ಫ್ಯೂಚರ್ಗೆ ಏನು ಹೆಲ್ಪ್ ಆಗುತ್ತೆ ಮ್ಯಾಮ್?
100% ಡೆವಲಪ್ಮೆಂಟ್ ಇರುತ್ತೆ. ಯಾಕಂತಂದರೆ ನೀವು ನೋಡಿದ್ದೀರಾ, ನಾವು ನೋಡ್ತಾ ಇರೋ ಇವಾಗ ನಾವಿರೋ ಏರಿಯಾಸಲ್ಲಿ ಆ ಪ್ರೆಸೆಂಟ್ಗೂ ಆಫ್ಟರ್ 2 ಇಯರ್ಸ್ಗೆ ಫುಲ್ ಡೆವಲಪ್ಮೆಂಟ್ ಇದೆ ಅಲ್ವಾ?
ಓಕೆ ಹ್ಞೂ ಹ್ಞೂ ಓಕೆ
ಅಂದರೆ ಲೈಕ್ ಲ್ಯಾಂಡ್ ಮೇಲೆ ಯಾವುದೇ ಕಸ್ಟಮರ್ ಇನ್ವೆಸ್ಟ್ ಮಾಡಿದ್ರು ಡಬಲ್ ಅಪ್ರಿಷಿಯೇಷನ್ ಸಿಗುತ್ತೆ.
ಹ್ಞೂ
ಓಕೆ,
ಅಂದ್ರೆ ಮೇಡಮ್ ನೀವು ಹೇಳೋ ಪ್ರಕಾರ ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ 2 ಇಯರ್ಸ್ ಆದ್ಮೇಲೆ ಡಬಲ್ ಆಗ್ಬಿಡುತ್ತಾ?
100% ಆಗುತ್ತೆ. Because ನೀವು ನೋಡಿ, ಸೊ ಇದೇ ಈ ಸರೌಂಡಿಂಗ್ಸಲ್ಲಿ like last 2 years back and 3 years back like ತುಂಬ ಕಮ್ಮಿ ಪ್ರೈಸ್ ಇತ್ತು.
ಹ್ಞೂ okay ಹ್ಞೂ
ಬಟ್ ಇವಾಗ ಆ ಪ್ರೈಸ್ಗೂ ಸಿಗ್ತಾ ಇಲ್ಲ. ಲೈಕ್ 4,000 ರುಪೀಸ್ ಸ್ಕ್ವೇರ್ ಫೀಟ್ ಆ ಥರ ಇತ್ತು.
ಹ್ಞೂ
ಇವಾಗ ಆ ರೇಟಲ್ಲಿ ಡೆವಲಪ್ಮೆಂಟ್ ಆಗಿರೋ ಜಾಗದಲ್ಲಿ ಯಾವುದೂ ಸಿಗ್ತಾ ಇಲ್ಲ. Because ನೀವು ನೋಡಿದ್ರೆ ಇವಾಗ ಏನಕ್ಕೆ ನಿಮ್ಗೆ ಆ ಥರ ಅಪ್ರಿಷಿಯೇಷನ್ಸ್ ಡಬಲ್ ಆಗುತ್ತೆ ಅಂದರೆ, ನೀವು ಆಲ್ರೆಡಿ ನೋಡಿದ್ದೀರ, ಆಲ್ರೆಡಿ ರೆಸಿಡೆನ್ಸಸ್ ಎಲ್ಲ ಆಗಿದೆ, ಪಕ್ಕದಲ್ಲೆಲ್ಲ ಒಂದು ರೆಸಿಡೆನ್ಸಸ್ ಎಲ್ಲ ಆಗಿದೆ.
okay ಹ್ಞೂ ಹೌದು. ಹ್ಞೂ
ಅಟ್ಯಾಚ್ಡ್ ಜಸ್ಟ್ 500 ಮೀಟರ್ಸ್ಗೆ ನಿಮಗೆ STRR road ಸಿಗುತ್ತೆ, ಮೇನ್ ರೋಡು.
ಓಕೆ ಹ್ಞೂ
ಆಮೇಲೆ ಸ್ವಲ್ಪ ಮುಂದೆ ಹೈವೇ ಇದೆ. ಸೊ ಈ ಟೈಮಲ್ಲಿ ನಮಗೆ ಯಾವಾಗ ಅಮ್ಯುನಿಟೀಸ್ ಲೈಕ್ ನಮಗೆ ಒಂದು ಬೇಸಿಕ್ ನೆಸೆಸಿಟೀಸ್ಗೆ ಹತ್ರ ಇರುವಾಗ ಡೆಫಿನೆಟ್ಲಿ ನಿಮಗೆ ಅಪ್ರಿಷಿಯೇಷನ್ಸ್ ಆಗಲೇ ಆಗುತ್ತೆ. ಸೊ ಎಲ್ಲ ರೋಡ್ಸ್ ಎಲ್ಲ ಡೆವಲಪ್ಮೆಂಟ್ ಆಗಿದೆ.
ಓಕೆ.
ಸೊ ಡೆಫಿನೆಟ್ ಆಗಿ ನಾನು ಹೇಳ್ತೀನಿ, ಆಫ್ಟರ್ 2 ಇಯರ್ಸ್ಗೆ ಇದು ಅಪ್ರಿಷಿಯೇಷನ್ ಡಬಲ್ ಆಗುತ್ತೆ.
ಓಕೆ ಮೇಡಮ್, ಸೂಪರ್.
ಎಸ್,
ಈಗ 4000 ಏನ್ ಹೇಳಿದ್ರ ಅದು 2 ಇಯರ್ಸ್ ಬಿಫೋರ್ ಇದ್ದಿದ್ ಪ್ರೈಸು ಇಲ್ಲಿ.
ಹೌದು, 2 years before ಇದ್ದಿದ್ದು.
ಓಕೆ.
ಇವಾಗ ಆ ಪ್ರೈಸ್ಗೆ ಎಲ್ಲಿ ಸಿಗ್ತಾ ಇಲ್ಲ.
ಡಾಕ್ಯುಮೆಂಟ್ ಯಾವ ತರ ಮ್ಯಾಮ್? ಈಗ ನೀವ್ ಹೇಳಿದಿರಾ ಬೈಯಪ್ಪ ಅಪ್ರೂವ್ಡ್, ರೇರಾ ರಿಜಿಸ್ಟರ್ಡ್, ಇಂಡಿವಿಜುವಲ್ ಎ ಖಾತಾ ಅನ್ಬಿಟ್ಟು, ಯಾವ ತರ ಮೇಡಮ್?
ಸಿ, ಇವಾಗ ರೇರಾ ಸರ್ಟಿಫೈಡ್ ಅಂತಂದರೆ, ರೇರಾ ಸರ್ಟಿಫೈಡ್ ಅನ್ನೋದು ಅಷ್ಟು ಈಸಿಯಾಗಿ ಯಾರೂ ಕೊಡಲ್ಲ.
ಓಕೆ.
ಓಕೆ, 100% ಲೀಗಲ್ ಕ್ಲಿಯರ್ ಇದ್ದರೆ ಮಾತ್ರನೇ ಸೊ ನಿಮಗೆ ರೇರಾ ಸರ್ಟಿಫೈಡ್ ಮಾಡ್ತಾರೆ.
ಓಕೆ.
ಓಕೆ, ಇನ್ನೊಂದು ನಾವು ಬ್ಯಾಂಕ್ ಅಪ್ರೂವಲ್ಸು ಆಲ್ರೆಡಿ ಬಂದಿದೆ. ಸೊ ನಾವು ಎಲ್ಲ ಲೀಗಲ್ 100% ಲೀಗಲ್ ಎಲ್ಲ ಕ್ಲಿಯರ್ ಇದೆ.
ಓಕೆ.
ಓಕೆ, ಆ್ಯಂಡ್ ಕಸ್ಟಮರಿಗೆ ಬಂದು ನಾವು ಇಂಡಿವಿಜುವಲ್ ಎ ಖಾತಾ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಓಕೆ.
ಓಕೆ, ಸೊ ಕಸ್ಟಮರ್ಸ್ಗೆ ಲೋನ್ಸ್ ಫೆಸಿಲಿಟೀಸು ಎಲ್ಲನೂ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಮೇಡಮ್, ಲೋನ್ ಫೆಸಿಲಿಟೀಸ್ ಅಂದ್ರ ಸೊ ಎಷ್ಟು ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀರಾ ಮ್ಯಾಮ್?
ಸೊ ಲೋನ್ ಬಂದು ನಿಮಗೆ up to depends on your CIBILs ಚೆನ್ನಾಗಿದ್ರೆ ನಾವು 70 to 80%ವರೆಗೂ ಅಪ್ರೂವಲ್ ಮಾಡಿಕೊಡ್ತೀವಿ.
ಓಕೆ.
ಆ್ಯಂಡ್ ಇವಾಗ ನಾವು APF letter already ನಮಗೆ IDBI, HDFC, ICICI ಎಲ್ಲ ಇದೆ. SBIನು APF available ಇದೆ.
ಓಕೆ ಮೇಡಮ್, ಕಸ್ಟಮರ್ಸು ಈ ಜಾಗ ನೋಡ್ಬೇಕಂದ್ರೆ ಸೊ ಕ್ಯಾಬ್ ಫೆಸಿಲಿಟೀಸ್ ಯಾವ ತರ ಕೊಡ್ತಿದ್ದೀರಾ ಮ್ಯಾಮ್?
ಕ್ಯಾಬು ಅವೈಲಬಿಲಿಟಿ ಇರುತ್ತೆ, ಡೋರ್ ಸ್ಟೆಪ್ ಇರುತ್ತೆ, ಪಿಕಪ್ ಆ್ಯಂಡ್ ಡ್ರಾಪ್ ಇರುತ್ತೆ.
ಓಕೆ.
ಆಮೇಲೆ ಇಲ್ಲ, ಹೌದು ಹೌದು sir, near by if in case customer near by ಇದೆ ಅಂದರೆ ನಿಯರ್ ಬೈ ಪ್ಲೇಸ್ಗೆ ಬನ್ನಿ ಸರ್.
ಓಕೆ, ಡೋರ್ ಸ್ಟೆಪ್ಪೇ ಇರುತ್ತಲ್ವಾ? ನಿಮ್ಮ ಆಫೀಸ್ ಹತ್ರ ಬರಬೇಕು ಆ ಥರ ಏನಿಲ್ಲ?
If in case ನಮ್ಗೆ ಆಗಲ್ಲ, ಟ್ರಾಫಿಕ್ ಜಾಸ್ತಿ ಇದೆ ಅಂದರೆ ನಿಯರ್ ಬೈ ಬನ್ನಿ ಸರ್ ಅಂತ ಹೇಳ್ತೀವಿ.
ಓಕೆ.
ಇಲ್ಲಂತಂದರೆ ನಾವೇನೇ ಡೋರ್ ಸ್ಟೆಪ್ ಹೋಗಿ ಪಿಕಪ್ ಆ್ಯಂಡ್ ಡ್ರಾಪ್ ಇರುತ್ತೆ.
ಓಕೆ.
ಆ್ಯಂಡ್ ಇಲ್ಲ ಕಸ್ಟಮರ್ಸು ನಾವೇನೇ ಡೈರೆಕ್ಟಾಗಿ ವಿಸಿಟ್ ಮಾಡ್ತೀವಿ ಅಂದ್ರೂ ಓಕೆ, ನಮ್ಮ ಎಕ್ಸಿಕ್ಯೂಟಿವ್ಸ್ ಆಲ್ರೆಡಿ ಲೇಔಟಲ್ಲಿ ಇರ್ತಾರೆ, ಅವ್ರು ಬಂದು ಅವರೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ
ಓಕೆ, ಡೈರೆಕ್ಟಾಗಿ ಬಂದ್ರು ಇಲ್ಲಿ ಎಕ್ಸಿಕ್ಯೂಟಿವ್ ಇರ್ತಾರೆ, ಏನು ಇನ್ಫಾರ್ಮೇಶನ್ ಬೇಕೋ ಕೊಡ್ತಾರೆ.
ಇರ್ತಾರೆ. ಹೌದು ಹೌದು.
ಓಕೆ ಮೇಡಮ್, ಇನ್ನು ಬುಕ್ಕಿಂಗ್ ಪ್ರೊಸೀಜರ್ಸ್ ಯಾವ ಥರ ಇದೆ ಮ್ಯಾಮ್?
ಬುಕ್ಕಿಂಗ್ ಪ್ರೊಸೀಜರ್ ನಿಮಗೆ ಕಸ್ಟಮರ್ ಬರ್ತಾರೆ, ಬಂದು ಸೈಟ್ ನೋಡಿ ಲೈಕ್ ಮಾಡ್ತಾರೆ.
ಓಕೆ.
ಲೈಕ್ ಆದಮೇಲೆ ಅವರು ಬುಕ್ಕಿಂಗ್ ಅಮೌಂಟು ಕೊಡ್ತಾರೆ.
ಓಕೆ.
ಅದ್ರ ಆದಮೇಲೆ ಲೀಗಲ್ ಪ್ರೊಸೆಸ್ಸು ಎಲ್ಲ ಕ್ಲಿಯರ್ ಮಾಡಿಕೊಂಡು ಆಮೇಲೆ ಅಗ್ರಿಮೆಂಟ್ ಮಾಡ್ಕೊತಾರೆ. ಅಗ್ರಿಮೆಂಟ್ ಆದಮೇಲೆ ಇಮಿಡಿಯೇಟ್ ರಿಜಿಸ್ಟ್ರೇಷನ್. ಸೊ ಲೋನ್ ಅಂದರೆ ಲೋನ್ ಪ್ರೊಸೆಸ್ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಓಕೆ.
ಅದು ಲೋನ್ ಪ್ರೊಸೆಸ್ಸು ನಾವು within 10 days and 15 ಡೇಸಲ್ಲಿ ಅದನ್ನು ಮುಗಿಸ್ಬಿಡ್ತೀವಿ.
ಓಕೆ, ಇಲ್ಲಿ ಬಂದು ಜಾಗ ನೋಡಿ ಕಸ್ಟಮರ್ಸ್ಗೆ ಇಷ್ಟ ಆಯಿತು ಅಂತಂದ್ರೆ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮೂವ್ ಆನ್ ಆಗ್ಬೋದು.
ಹೌದು ಹೌದು ಹೌದು.
ಓಕೆ ಮ್ಯಾಮ್. ಮೇಡಮ್, ಇಷ್ಟೆಲ್ಲ ಡೀಟೇಲ್ಸ್ ಕೊಟ್ಟಿದ್ದೀರಾ, ಕೊನೆಯದಾಗಿ ನಮ್ಮ ವೀಕ್ಷಕರು ಕಾಯ್ತಾ ಇರೋದು ಪ್ರೈಸ್ಗೋಸ್ಕರ. ಸೊ ಏನ್ ಪ್ರೈಸ್ ಇದೆ ಮ್ಯಾಮ್?
ಪ್ರೈಸ್ ಬಂದು ನಿಮಗೆ ನಮ್ಮ ಮ್ಯಾನೇಜರಿಂಗ್ ಡೈರೆಕ್ಟರ್ ಅವರು ನಿಮಗೆಲ್ಲ ಎಕ್ಸ್ಪ್ಲೇನ್ ಯಾವ ಥರ ಲೈಕ್ ಬುಕ್ಕಿಂಗ್ ಅಮೌಂಟು, ಆಮೇಲೆ ಪ್ಲಸ್ ಟೋಟಲ್ ಪ್ರೈಸು ಎಷ್ಟು, ಅವ್ರು ಯಾವ ಥರ ಆಫರ್ ಮಾಡ್ತಾರೆ ಅಂತ ಅದೆಲ್ಲ ನಿಮಗೆ ಪ್ರೈಸ್ ಡೀಟೇಲ್ಸ್ ಎಲ್ಲ ನಮ್ಮ MD sir ಹೇಳ್ಕೊಡ್ತಾರೆ.
ಓಕೆ. Sure ma'am. Sir, actually ಮೇಡಮ್ನ price ಕೇಳಿದೆ, ಮೇಡಮ್ ನೀವ್ ಹೇಳ್ತೀರಾ ಅಂತ ಹೇಳಿದ್ರು. ಸೊ ಪರ್ ಸ್ಕ್ವೇರ್ ಫೀಟ್ ಏನಿದೆ ಸರ್?
ಈಗ ಪರ್ ಸ್ಕ್ವೇರ್ ಫೀಟ್ ₹6,399 ಇದೆ ಒಂದು ಅಡಿಗೆ.
ಓಕೆ.
ಈಗ ಸಾಫ್ಟ್ ಲಾಂಚ್ ನಡೀತಾ ಇದೆ. ಈ ಜನವರಿ 25ನೇ ತಾರೀಕು ಮೇಲೆ ನಮ್ಮದು ಪ್ರೀ ಲಾಂಚ್ ಇರುತ್ತೆ.
ಓಕೆ.
6499 ಇರುತ್ತೆ.
ಓಕೆ, ಅಂದ್ರೆ ಸಾಫ್ಟ್ ಲಾಂಚ್ ಅಂದ್ಬಿಟ್ಟು 6399ಗೆ ಕೊಡ್ತಿದ್ದೀರಾ.
ಎಸ್, ನಿಜ.
ಓಕೆ ಸರ್, ಇನ್ನು ನಮ್ಮ PK Creation YouTube ಚಾನಲ್ನ ನೋಡ್ಕೊಂಡು ಬಂದ ಕಸ್ಟಮರ್ಗೆ ಏನು ಆಫರ್ ಕೊಡ್ತೀರಾ ಸರ್?
PK Creations ಅವರಿಂದ ಬಂದಿರೋರಿಗೆ ಒಳ್ಳೆ ಸ್ಪೆಷಲ್ ಆಫರ್ ಕೊಡ್ತೀವಿ.
ಓಕೆ.
ಖಂಡಿತವಾಗ್ಲೂ Subscribe ಮಾಡಿ, ಖಂಡಿತವಾಗ್ಲೂ ನಮ್ಮ ಪ್ರಾಜೆಕ್ಟ್ ಬನ್ನಿ, ತಗೊಳ್ಳಿ, ಒಳ್ಳೆ ಸ್ಪೆಷಲ್ ಆಫರ್ ಕೊಡ್ತೀವಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ನಮ್ಮ ಚಾನಲ್ನ ನೋಡ್ಕೊಂಡು ಬಂದ್ರೆ ನಿಮ್ಗೆ ಒಳ್ಳೆ ಆಫರ್ ಕೂಡ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಈ ಅವಕಾಶನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ತುಂಬಾನೇ ಚೆನ್ನಾಗಿ ಡೆವಲಪ್ಮೆಂಟ್ನ ಮಾಡಿದ್ದಾರೆ, ಮತ್ತೆ ಮೇಡಮ್ ಕೂಡ ತುಂಬಾನೇ ಚೆನ್ನಾಗಿ ಡೀಟೇಲ್ಸ್ನ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕಿತ್ತು ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ, ಆದಷ್ಟು ಫ್ಯಾಮಿಲಿ ಜೊತೆ ಬಂದು ಜಾಗನ ವಿಸಿಟ್ ಮಾಡಿ. Thank you.